ಕೋಟ್ಯಾಂತರ ಟನ್ನು, ಕೋಟಿ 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 ಟನ್ನು ಅಕ್ಕಿ ಕೊಳಿತಾ ಇದೆ. ನೋಡಿ, ಈ ವಿಚಾರದಲ್ಲಿ ಅನಗತ್ಯ ಗೊಂದಲ ಬೇಡ. ನಮ್ಮ ಮುಖ್ಯಮಂತ್ರಿಗಳು ಒಂದಲ್ಲ 10 ಬಾರಿ ಇದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ಸರ್ಕಾರ ಗ್ಯಾರಂಟಿಗಳ ಪರವಾಗಿ ದೃಢವಾಗಿ ನಿಲ್ತದೆ, ಗ್ಯಾರಂಟಿಗಳನ್ನ ಹಿಂದೆ ಪಡೆಯುವ ಪ್ರಶ್ನೆನೇ ಇಲ್ಲ ಅನ್ನೋದನ್ನ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ನೀವು ನಿಜವಾದಂತ ವಿಷಯವನ್ನ ಮರೆಮಾಚ್ತಾ ಇದ್ದೀರಾ. ಈಗ ಕೇಂದ್ರ ಸರ್ಕಾರಕ್ಕೆ ಯಾಕೆ ಅವ್ರು ಕೋರ್ಟ್ ಮೆಟ್ಲೆ ಏರುವಂತಹದ್ದು ಬಂತು? ಸೆಂಟ್ರಲ್ ಗೌರ್ಮೆಂಟ್ ಏನ್ ಮಾಡ್ತಾರೆ, ಅವ್ರು ಕೊಡೋ ಗ್ರಾಂಟ್ಗೆ ಕಂಡೀಷನ್ಗಳಾಗ್ತಾರೆ. ನೀವು ಇಂತಿಂತದು ಮಾಡಬಹುದು, ಇಂಥದ್ದು ಮಾಡಬಾರದು ಅಂತ ಕಂಡೀಷನ್ ಹಾಕ್ತಾರೆ. ಸೊ ಈ ಗ್ಯಾರಂಟಿಗೆ ಥ್ರೆಟ್ ಇರೋದು ಕರ್ನಾಟಕ ಸರ್ಕಾರದಿಂದ ಅಲ್ಲ. ಕರ್ನಾಟಕ ಸರ್ಕಾರ ಗ್ಯಾರಂಟಿ ಪರ ಇದೆ. ಆದ್ರೆ ನಾಳೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಮತ್ತೆ ಬಿಜೆಪಿ ಬಂದ್ರೆ ಅವರಿಂದ ಬರುವಂತ ಅನುದಾನಕ್ಕೆ ಬೇರೆದಕ್ಕೆ ಬೇರೆದಕ್ಕೆ ಕಂಡೀಷನ್ಗಳನ್ನ ಹಾಕಿ ಈ ಗ್ಯಾರಂಟಿಗಳಿಗೆ ಕತ್ರಿ ಹೊಡಿಬೇಕು ಅನ್ನೋದು ಸೆಂಟ್ರಲ್ ಗೌರ್ಮೆಂಟ್ ಪ್ಲಾನು. ಅವ್ರು ಈಗಾಗಲೇ ನೀತಿ ಆಯೋಗದ ಮುಖಾಂತರ ಫರ್ಮಾನ್ ಹೊರಡಿಸಿದ್ದಾರೆ. ಆಮೇಲೆ ಅವರು ಹಿಂದೆ ರಾಜಸ್ಥಾನದಲ್ಲಿ ಹೇಳಿದ್ರು ಇದು ರೇವಡಿ ಕಲ್ಚರ್ ಅಂತೇಳಿ ಅಂತ. ಸೊ ಗ್ಯಾರಂಟಿಗಳಿಗೆ ವಿರೋಧ ಇರೋದು ಬಿಜೆಪಿ ಅವರು. ಸೆಂಟ್ರಲ್ ಗೌರ್ಮೆಂಟ್ನ ಅಧಿಕಾರವನ್ನ ಉಪಯೋಗಿಸ್ಕೊಂಡು ನಾಳೆ ಕರ್ನಾಟಕ ಸರ್ಕಾರಕ್ಕೆ ಬರಬೇಕಾಗಿರೋ ಹಣ ಬಿಡುಗಡೆ ಮಾಡೋದಕ್ಕೆ ಅವರು ಕಂಡೀಷನ್ಗಳನ್ನ ಹಾಕಿ ಗ್ಯಾರಂಟಿಗಳಿಗೆ ಕತ್ರಿ ಹಾಕಬೇಕು ಅನ್ನೋ ಉದ್ದೇಶ ಬಿಜೆಪಿ ಅವರಿಗೆ ಇದೆ. ಅದಕ್ಕಾಗಿ ನಾವು ಜನಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಪರವಾಗಿ ಇದೆ, ಆದರೆ ಬಿಜೆಪಿ ಅವರು ಇದಕ್ಕೆ ಕತ್ರಿ ಹಾಕಬೇಕು ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಮುಖಾಂತರ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಆಗ್ಬಾರ್ದು ಅಂತ. ನೀವೇನ್ ಇದೆಲ್ಲ ಯಾವ್ದ್ಯಾವ್ದೋ ಕತೆ ಹೇಳ್ತಾ ಇದ್ದೀರಿ ಅಂತ ನೀವು ಕೇಳ್ಬೋದು. ಅಕ್ಕಿ ಕತೆ ಏನಾಯ್ತು ಸ್ವಾಮಿ? ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೋಟ್ಯಾಂತರ ಟನ್ನು, ಕೋಟ್ಯಾಂತರ ಟನ್ನು, ಕೋಟಿ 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 ಟನ್ನು ಅಕ್ಕಿ ಕೊಳಿತಾ ಇದೆ. ಮಾರ್ಕೆಟ್ ಅಲ್ಲಿ ಹರಾಜ್ ಕೂಗಿದ್ರು, ಹರಾಜಿಗೆ ಕೂಗೋರೇ ಇಲ್ಲ, ಖರೀದಿ ಮಾಡೋರೇ ಇಲ್ಲ. ಆದ್ರೆ ಕರ್ನಾಟಕ ಸರ್ಕಾರಕ್ಕೆ ನಾವು ಅಕ್ಕಿ 34 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು ನಮ್ಗೆ ಅಕ್ಕಿ ಕೊಡೋದಿಲ್ಲ. 15 ರೂಪಾಯಿಗೆ 20 ರೂಪಾಯಿಗೆ ಮಾರೋರ್ಗೆ ನೀವು ಟೆಂಡರ್ ಅಲ್ಲಿ ಅವ್ರನ್ನ ಕರಿತೀರಿ. ನಾವು 34 ರೂಪಾಯಿ ಕೊಡ್ತೀವಿ ಅಂದ್ರು ನಮ್ಗೆ ಅಕ್ಕಿ ಕೊಡಕ್ ತಯಾರಿಲ್ಲ. ಏನ್ ಉದ್ದೇಶ? ಅನ್ನಭಾಗ್ಯ ಸ್ಕೀಮ್ ಅನ್ನ ಫೇಲ್ ಮಾಡಬೇಕು ಅನ್ನೋದು ಸೆಂಟ್ರಲ್ ಗವರ್ಮೆಂಟ್. ಅದಕ್ಕೆ ನಮ್ಗೆ ಕೊನೆಗೆ ಅಕ್ಕಿನೇ ಕೊಡೋದಿಲ್ಲ ಅಂತೇಳಿ ಆರ್ಡರ್ ಪಾಸ್ ಮಾಡಿದ್ರು. ಅಕ್ಕಿ ಗೋಡೌನಲ್ಲಿ ಇದೆ, ಕೊಳಿತಾ ಇದೆ, ಖರೀದಿ ಮಾಡೋರಿಲ್ಲ. ಅಕ್ಕಿಯಿಂದ ನೀವು ಎಣ್ಣೆ ಮಾಡೋದಕ್ಕೆ ಸೇಲ್ ಮಾಡ್ತಾರೆ, ಬಡವರು ಊಟ ಮಾಡಕ್ಕೆ ಅಕ್ಕಿ ಕೊಡಿ ಅಂದ್ರೆ ಕೊಡೋದಿಲ್ಲ. ಇದೇ ನಿದರ್ಶನ ಸೆಂಟ್ರಲ್ ಗೌರ್ಮೆಂಟ್ ನಮ್ ಗ್ಯಾರಂಟಿಗೆ ಕತ್ರಿ ಹೊಡೆಯೋ ಪ್ರಯತ್ನಕ್ಕೆ. ಮುಂದೆನೂ ಕೂಡ ಇವರು ಬರೀ ಸಂವಿಧಾನ ಬದಲಾವಣೆ ಮಾಡೋದು ಅಷ್ಟೇ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ನವರು ಗ್ಯಾರಂಟಿಗೆ ಕತ್ರಿ ಹೊಡೆಯೋ ಪ್ರಯೋಗನು ಮಾಡ್ತಾರೆ. ಇದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಜನ ಅನ್ನೋದಷ್ಟೇ ನಮ್ಗೆ ಒಂದು ಮನವರಿಕೆ ಮಾಡ್ತಾ ಇದ್ದೇವೆ ಅಷ್ಟೇ.